ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ನಮಸ್ಕಾರ. ಇವತ್ತಿನ ವೈದ್ಯರ ದಿನ ದಿನಾಚರಣೆಯ ಅಂಗವಾಗಿ ಎಲ್ಲ ನನ್ನ ವೈದ್ಯ ಮಿತ್ರರು ವೈಯಕ್ತಿಕವಾಗಿ ಮತ್ತು ಇಲಾಖೆಯ ಪರವಾಗಿ ಸರ್ಕಾರಿ ಸಮಯದಲ್ಲಿ ಕೆಲಸ ನಿರ್ವಹಿಸ್ತಕ್ಕಂಥ ವೈದ್ಯರು ಹಾಗೂ ಅದೇ ರೀತಿ ಪ್ರೈವೇಟ್ ಅಲ್ಲಿ ಕೆಲಸ ನಿರ್ವಹಿಸ್ತಕ್ಕಂಥ ಎಲ್ಲ ವೈದ್ಯಾಧಿಕಾರಿ ಮಿತ್ರರಿಗೆ ನಾನು ಆ, ವೈದ್ಯ ದಿನಾಚರಣೆಯ ಶುಭಾಶಯಗಳನ್ನ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಇಲ್ಲಿ ತನಕನೂ ನಮಗೆ ವೈದ್ಯರು ಅನ್ನೋ ಒಂದು ಪದಕ್ಕೆ ಸಮಾಜದಲ್ಲಿ ಅದಕ್ಕೆ ಆದ ಒಂದು ಗೌರವ ಇದೆ ಹಾಗೂ ಎಲ್ಲ ಸಾರ್ವಜನಿಕರು ಸಹ ನಮಗೆ ವಿಶೇಷವಾಗಿ ಒಂದು ಸ್ಥಾನಮಾನವನ್ನು ಕೊಟ್ಟು ಇಲ್ಲಿ ತನಕನೂ ಗೌರವಿಸ್ತಾ ಇದ್ದಾರೆ. ಜೊತೆಗೆ ಇನ್ನೂ ಹೆಚ್ಚಿನ ಸೇವೆಯನ್ನು ನಾವು ನೀಡುವ ನಿಟ್ಟಿನಲ್ಲಿ ಸಾರ್ವಜನಿಕರ ಜೊತೆ ಬೆರೆತು ನಮ್ಮ ವೈದ್ಯ ವೃತ್ತಿಯ ಪರಿಣತಿಯನ್ನು ಅವರಿಗೆ ತಲುಪಿಸುವಲ್ಲಿ ನಾವು ಇನ್ನೂ ಹೆಚ್ಚಿನ ಆ, ಕಾರ್ಯಕ್ಷಮತೆಯನ್ನು ವೃದ್ಧಿ ಮಾಡ್ಕೊಳ್ಳೋಣ ಅಂತ ನಾನಾದರೂ ಭಾವಿಸ್ತಾ, ಅದೇ ರೀತಿ ನಮ್ಮೆಲ್ಲ ಆ, ಏನು ಪೇಷಂಟ್ಸ್ ಬರ್ತಾರೆ ಅವರಿಗೆ ಜೊತೆ ಹೆಚ್ಚಿನ ಸಮಾಲೋಚನೆಯನ್ನು ಮಾಡಿ ತದನಂತರ ನಾವು ಟ್ರೀಟ್ಮೆಂಟನ್ನು ಕೊಟ್ಟಂಥ ಸಂದರ್ಭದಲ್ಲಿ ಇನ್ನೂ ಹೆಚ್ಚಿನ ಗುಣ ಗುಣಾತ್ಮಕ ಸೇವೆಗಳನ್ನು ನೀಡ್ಬೋದು ಅಂತ ಹೇಳ್ತಾ, ಮತ್ತೊಮ್ಮೆ ನನ್ನೆಲ್ಲ ಆ, ವೈದ್ಯ ಸಿಬ್ಬಂದಿ ವರ್ಗದವರಿಗೆ ನಾನು ತುಂಬು ಹೃದಯದ ಅಭಿನಂದನೆಗಳನ್ನು ಮತ್ತು ಆರ್ಥಿಕ ಶುಭಾಶಯಗಳನ್ನು ಹೇಳ್ತೆ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ವೈದ್ಯರು ನಾರಾಯಣ ಹರಿ ಅಂತಕ್ಕಂಥದ್ದು ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಹಿಂದಿನಿಂದನೂ ನಡೆದುಕೊಂಡು ಬಂದಿದೆ. ಆ ಒಂದು ಸ್ಥಾನವನ್ನು ನಮಗೆ ಕೊಟ್ಟಿದ್ದಾರೆ. ಅದೇ ರೀತಿ ನಾವು ನಮ್ಮ ಏನು ಪೇಷಂಟ್ಸ್ ಏನಿದ್ದಾರೆ ಅವರ ಜೊತೆ ಒಡನಾಟವನ್ನು ಇಟ್ಕೊಂಡು ಅವರನ್ನು ನಾವು ದೇವರ ರೀತಿಯಲ್ಲಿ ಭಾವಿಸಿದ್ರೆ ನಮ್ಮ ವೃತ್ತಿಯಲ್ಲೂ ಸಹ ಉತ್ತುಂಗತ ಸ್ಥಿತಿಯನ್ನು ರೀಚ್ ಆಗ್ಬೋದು. ಅದೇ ರೀತಿ ಪೇಷಂಟ್ಸ್ಗೂ ಸಹ ಉತ್ತಮ ರೀತಿಯಾದ ಗುಣಾತ್ಮಕ ಸೇವೆಗಳನ್ನು ನೀಡಲಿಕ್ಕೆ ಅನುಕೂಲ ಆಗ್ತದೆ.